ವಂದನಾ.
ಯಾವ ಊರಿಂದ ಬಂದಿದ್ದೀರಾ?
ಗಡ್ಡೂರು.
ಇವತ್ತಿನ ಧೀರ್ಘ ಸುಮಂಗಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರ?
ಹೌದು.
ಏನೆಲ್ಲ ಕೊಟ್ಟರು ನಿಮ್ಗೆ?
ಸೀರೆ ಕೊಟ್ಟಿದ್ದಾರೆ ಹೆಣ್ಮಕ್ಳಿಗೆಲ್ಲ.
ಅಲ್ಲ, ಇವತ್ತಿನ ಕಾರ್ಯಕ್ರಮದಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ ನಿಮ್ಗೆ?
ಸೀರೆ, ಬಳೆ, ಅರಿಶಿನ, ಕುಂಕುಮ, ತಾಂಬೂಲ ಎಲ್ಲ ಕೊಟ್ಟಿದ್ದಾರೆ.
ಏನ್ ಅನ್ಸತ್ತಮ್ಮ ಈ ಒಂದು ಕಾರ್ಯಕ್ರಮ?
ತುಂಬಾ ಖುಷಿ ಆಯ್ತು. ಈ ತರ ಕಾರ್ಯಕ್ರಮಗಳನ್ನ ಮುಂದೆ ಮಾಡ್ಬೇಕು, ಜನರಲ್ಲಿ ಇನ್ನ ಉತ್ಸಾಹ ತುಂಬಬೇಕು ಅಂತ.
ಅಲ್ಲ, ಒಂದು ಹೆಣ್ಮಗುವಾಗಿ ಇವಾಗ ಗಣೇಶನ ಹಬ್ಬ ಬರ್ತದೆ, ಗಣೇಶನ
ಗಣೇಶನ ಹಬ್ಬಕ್ಕೆ ಹುಟ್ಟಿದ ಮನೆಯಿಂದ ಅಣ್ಣ ಆಗ್ಲಿ ತಮ್ಮ ಆಗ್ಲಿ ಯಾವ ತರ ಸೀರೆ ಕೊಡ್ತಾರೋ ಅದೇ ತರ ಇವರು ಸೀರೆ ಕೊಟ್ಟು ತುಂಬಾ ಎಷ್ಟೋ ಜನ ಹೆಣ್ಮಕ್ಳು ತುಂಬಾ ಖುಷಿಯಿಂದ ಮನೆಗೆ ಹೋಗಿದ್ದಾರೆ ಸೀರೆ ತಗೊಂಡು. ತುಂಬಾ ಖುಷಿ ಆಗುತ್ತೆ.
ಅವರ ಒಂದು ಕಾರ್ಯಕ್ಕೆ ಅವ್ರನ್ನ ಯಾವ ರೀತಿ ನೀವು ಭಾಗವಹಿಸ್ತೀರಾ?
ನಾನು ತುಂಬಾ ಎನ್ಕರೇಜ್ ಮಾಡ್ತೀನಿ. ನಮ್ಮಂತ ಯೂತ್ ನ ಇನ್ನೂ ಎನ್ಕರೇಜ್ ಮಾಡಿ ಒಳ್ಳೆ ಉದ್ಯೋಗಗಳು ಕೊಡಿಸಿ ಅವ್ರಿಗೂ ಒಳ್ಳೆ ದಾರಿಯಲ್ಲಿ ಇಟ್ರೆ ಅವರು ಚೆನ್ನಾಗೇ ಇರ್ತಾರೆ ಅವಾಗ.
ಧೀರ್ಘ ಸುಮಂಗಲಿ ಭವ ಕಾರ್ಯಕ್ರಮದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ತುಂಬಾ ಸಂತೋಷ ಆಗ್ತಾ ಇದೆ. ಎಲ್ಲ ಕೆಲವೊಂದು ಹೆಣ್ಣು ಮಕ್ಳಿಗೆಲ್ಲ ತವ್ರ ಮನೆಯಿಂದ ಬಾಗಿನ ಹೋಗೋದೇ ಇಲ್ಲ ಅಂತದು ನಮ್ಮ ಆದಿನಾರಾಯಣ ಅವರು ನಮ್ಮ ಕೊತ್ತೂರು ಮಂಜು ಅವರ ಆತಿಥ್ಯದಲ್ಲಿ ಸಾರಥ್ಯದಲ್ಲಿ ಒಳ್ಳೆ ಕಾರ್ಯಕ್ರಮವನ್ನ ಹೆಣ್ಣು ಮಕ್ಕಳಿಗೋಸ್ಕರ, ಎಷ್ಟೋ ಹೆಣ್ಮಕ್ಳು ಅರ್ಶಿನ ಕುಂಕುಮ ಭಾಗ್ಯನೇ ಪಡೆದಿರಲ್ಲ, ಅದಕ್ಕೋಸ್ಕರ ಇವಾಗ ಈ ಕಾರ್ಯಕ್ರಮ ಮಾಡಿರೋದು ಹೆಣ್ಣು ಮಕ್ಕಳಿಗೆ ಎಲ್ಲರಿಗೂ ಸಂತೋಷ ಆಗಿದೆ. ಎಲ್ಲಾ ಹೆಣ್ಮಕ್ಳು ತುಂಬಾ ಚೆನ್ನಾಗಿ ಸಹಕಾರ ಮಾಡಿದ್ದಾರೆ. ಎಲ್ಲಾ ಕಾರ್ಯಕರ್ತರು, ಪೊಲೀಸರು, ವಾಲಂಟ್ರೀಸ್ ಎಲ್ಲರೂ ಅಷ್ಟೇ ತುಂಬಾ ಚೆನ್ನಾಗಿ ತಾಯಲೂರ್ ಪ್ರೋಗ್ರಾಮ್ ಅನ್ನ ತುಂಬಾ ಚೆನ್ನಾಗಿ ಸಕ್ಸಸ್ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದ. ನಮ್ಮ ಆದಿನಾರಾಯಣ ಅವರ ಕುಟುಂಬ ಯಾವಾಗ್ಲೂ ಚೆನ್ನಾಗಿರ್ಲಿ, ಸಂತೋಷವಾಗಿ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲ ದೇವ್ರು ಕೊಡ್ಲಿ ಅಂತ ಆಶಿಸ್ತೀವಿ. ಎಲ್ಲಾ ಹೆಣ್ಮಕ್ಳು ಸಂತೋಷವಾಗಿ ಗಣೇಶ ಹಬ್ಬನ, ಗೌರಿ ಗಣೇಶ ಹಬ್ಬನ ಆಚರಣೆ ಮಾಡಿ ಈ ಅರ್ಶಿನ ಕುಂಕುಮದೊಂದಿಗೆ ನಮ್ಮ ಆದಿನಾರಾಯಣ ಅವರಿಗೆ ಆಶೀರ್ವಾದ ಮಾಡ್ಬೇಕು ಅಂತ ಕೋರ್ಕೊಂತೀವಿ. ಅವ್ರ ಕುಟುಂಬ ಮೊನ್ನೆ ಗಟ್ಟುಗುಡಿಯಲ್ಲಿ ಭಾಗವಹಿಸಿದ್ರು, ಇವಾಗ ಇಲ್ಲಿ ಬಂದು ಭಾಗವಹಿಸಿದ್ದಾರೆ. ಅವ್ರ ಕುಟುಂಬಕ್ಕೆ ಆಯುರ ಆರೋಗ್ಯ ಐಶ್ವರ್ಯ ಇರ್ಲಿ, ಅವ್ರ ಕುಟುಂಬ ಸದಾ ಕಾಲ ಚೆನ್ನಾಗಿರ್ಲಿ, ದೇವರ ಆಶೀರ್ವಾದ ಅವ್ರ ಸದಾ ಇರ್ಲಿ ಅಂತ ಮುಂದೆ ನಮ್ಮ ಮುಳಬಾಗಿಲು ತಾಲೂಕೆ MLA ಅವರ ಆಸೆ ಪ್ರಕಾರ ದೇವರ ಆಶೀರ್ವಾದದೊಂದಿಗೆ ನಮ್ಮ ಮುಳಬಾಗ್ಲಲ್ಲಿ MLA ಆಗ್ಲಿ ಅಂತ ಮನಸ್ಫೂರ್ತಿ ಆಶಿಸ್ತಾ ಇದ್ದೀನಿ ನಾನು.
మా ఆదినారాయణన్న ఆడబిడ్డలకంతా పసుపు కుంకుమ ఇచ్చి అదొక ఇది ಮಾಡ್ತಾ ಇದ್ದಾರೆ.
ಬಾಮ್ಮ ಇಲ್ಲ
చాలా తొంపుగా చేసిండారు. గణేష పండుగకి ఆడబిడ్డలకంతా పసుపు కుంకుమ ఇచ్చి ఆనందం చేసిండారు. ತಾಯಲೂರು ಗ್ರಾಮ ಪಂಚಾಯತಿಲ.
మీ పేరేమ్మా, ಯಾವ ఊరు మీది?
ಗೀತೆ.
ಎಳ್ಕೊಚಾರ ಮಂದಿರ.
ಬಿ ಕೊರ್ವೆನೂರು.
ಇವತ್ತಿನ ದಿನ ದೂಲಪಲ್ಲಿ, ಮೋತಕಪಲ್ಲಿ, ತಾಯಲೂರು, ಎಮ್ಮೆನತ್ತ 4 ಪಂಚಾಯತಿಗಳಲ್ಲಿ ಆದಿನಾರಾಯಣನವರು ದೀರ್ಘ ಸುಮಂಗಲಿ ಭವ ಅಂತ ಒಂದು ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೀತು. ಯಾಕಂತಂದ್ರೆ ಮುಂದೆ ಬೈರ್ಕೂರ್ ಹೋಬಳಿಯಲ್ಲಿ ಮಾಡಿದಾಗ ತುಂಬಾ ಗೊಂದಲಗಳಾಯ್ತು, ಸಮಾವೇಶ ತರ ಇತ್ತು. ಆದ್ರೆ ಅದನ್ನ ಸಂಭಾಳಿಸಕ್ ಆಗ್ಲಿಲ್ಲ. ಆ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಬ್ಯಾರಕ್ಕೆಲ್ಲ ಮಾಡಿ ತುಂಬಾ ಶಿಸ್ತಾಗಿ ತುಂಬಾ ಇದ್ರಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಪ್ರೋಗ್ರಾಮ್ ಎಲ್ಲ ತುಂಬಾ ಚೆನ್ನಾಗಾಯ್ತು. ಈ ಮುಂದಿನ ದಿನಗಳಲ್ಲಿ ಆದಿನಾರಾಯಣನ ಅವ್ರಿಗೆ ನಾವೆಲ್ಲ ಕೂಡ ಒಂದು ಅವ್ರು ಕೇಳಿದರೆ ನಮ್ಮ ಆಶೀರ್ವಾದ, ನಮ್ಗೆ ಕುಂಕುಮ ಕೊಟ್ಟು ಅವರು ನಮ್ಮನ್ನ ಆಶೀರ್ವಾದ ಕೇಳಿದರೆ ನಮ್ಮ ಆಶೀರ್ವಾದ ಯಾವತ್ತೂ ಅವ್ರ ಮೇಲೆ ಇರುತ್ತೆ, ಇರ್ಬೇಕು ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ಅವರ ಒಂದು ಕುಟುಂಬಕ್ಕೆ ದೇವ್ರು ಒಳ್ಳೇದ್ ಮಾಡ್ಲಿ, ಒಳ್ಳೆ ಆಶೀರ್ವಾದ ಕೊಡ್ಲಿ ಅಂತ ಹೇಳ್ಬಿಟ್ಟು ದೇವ್ರ.
ನೀವು ಈ ಕಾರ್ಯಕ್ರಮ ಬಗ್ಗೆ ಕೇಳ್ತಿದ್ದೀರಾ, ನಿಜವಾಗ್ಲೂ ತುಂಬಾ ಸಂತೋಷಕರವಾದ ಸುದ್ದಿ ಅನ್ಕೋಬಹುದು. ಈ ಗಣಪತಿ ಹಬ್ಬಕ್ಕೆ ಹೆಣ್ಮಕ್ಳಿಗೆ ಇನ್ನ 4 ಪಂಚಾಯತಿ ಹೆಣ್ಣು ಮಕ್ಕಳಿಗೂ ಒಂದು ಅಣ್ಣನಾಗಿ, ತಮ್ಮನಾಗಿ, ತಂದೆಯಾಗಿ ಎಲ್ಲಾ ರೀತಿನಲ್ಲೂ ಅರ್ಶಿನ ಕುಂಕುಮ ಮತ್ತೆ ಪೂರ್ವ ಫಲವಾಗಿ ತೆಂಗಿನಕಾಯಿ ಎಲ್ಲ ಬಳೆ ಎಲ್ಲಾ ಕೊಡ್ತಾ ಇದ್ದಾರೆ. ಎಷ್ಟೋ ಹೆಣ್ಮಕ್ಳಿಗೆ ಇಷ್ಟೊತ್ತಿಗೆ ತವ್ರ ಮನೆಯವ್ರು ಕೊಟ್ಟಿರ್ತಾರೆ, ಕೆಲವ್ರು ಕೊಟ್ಟಿರೋದಿಲ್ಲ, ಕೆಲವ್ರಿಗೆ ಇರೋದು ಇಲ್ಲ ಭಾಗ್ಯ. ಆ ರೀತಿ ಆದಿನಾರಾಯಣ ಅವರು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರಿಗೆ ದೇವ್ರು ಅವ್ರ ಫ್ಯಾಮಿಲಿಗೆ ಆಯುರ್ ಆರೋಗ್ಯ ಸಂಪತ್ತು ಎಲ್ಲಾ ಕೊಡ್ಲಿ ಅಂತ ನಾನು ಎಲ್ಲರ ಪರವಾಗಿ ಬೇಡ್ಕೊಳ್ತೀನಿ. ಯಾಕಂದ್ರೆ ಈ ತರ ಕಾರ್ಯಕ್ರಮ ಯಾರು ಮಾಡಿಲ್ಲ ಇಲ್ಲಿ ತನಕ. ಅವ್ರು ಇದೇ ರೀತಿ ಮುಂದಿನ ಪ್ರತಿ ವರ್ಷನೂ ನಮ್ಮ MULBAGAL ತಾಲೂಕಿನ ಹೆಣ್ಮಕ್ಳು ಪುಣ್ಯ ಮಾಡಿದಾರೆ ಅನ್ಕೊಂತೀವಿ. ಇದೇ ರೀತಿ ಒಳ್ಳೆ ಪುಣ್ಯ ಫಲ ಸಿಗ್ಲಿ, ನಮ್ಮ ಹೆಣ್ಮಕ್ಳ ಆಶೀರ್ವಾದದಿಂದ ಅವ್ರು ಇನ್ನ ಬೆಳೆದು ಒಳ್ಳೆ ಇನ್ನ ಸ್ಥಾನದಲ್ಲಿ ಬಂದು ಇನ್ನ ಒಳ್ಳೆ ರೀತಿ ಕಾರ್ಯಕ್ರಮಗಳು ಮಾಡ್ಲಿ. ಇವಾಗ ಲಾಸ್ಟ್ ಟೈಮ್ ಉದ್ಯೋಗ ಮೇಳ ಮಾಡಿದ್ದಾರೆ, ಎಷ್ಟೋ ಸಾವಿರಾರು ಜನ ಹ್ಯಾಂಡಿಕ್ಯಾಪ್ಟ್ ಅವ್ರಿಗೆ, ಹೆಣ್ಣು ಮಕ್ಕಳಿಗೆ, ಎಷ್ಟೋ ಜನಗಳಿಗೆ, ಎಷ್ಟೋ ಹೆಣ್ಣು ಮಕ್ಕಳಿಗೆ ಕೆಲ್ಸ ಸಿಕ್ಕಿದೆ, ಹುಡುಗರಿಗಾಗ್ಲಿ. ಇವಾಗ ಈ ಸಂತೋಷ ಸುದ್ದಿ ಅಂದ್ರೆ ಈ ಸಂತೋಷಕ್ಕಿಂತ ಹೆಚ್ಚಾಗಿ ಹೆಣ್ಮಕ್ಳಿಗೆ ಬೇರೆ ಏನೂ ಬೇಕಾಗಿಲ್ಲ, ಅಷ್ಟು ಸಂತೋಷ ಆಗಿದೆ ಇವತ್ತು. ಅಷ್ಟು ಕಳಕಳಿ ಆಗಿದ್ದಾರೆ ನಮ್ ತಾಲೂಕಿನ ಹೆಣ್ಮಕ್ಳು. ಇದೇ ರೀತಿ ಅವ್ರಿಗೆ ಒಳ್ಳೆ ರೀತಿ ಬೆಳವಣಿಗೆ ಆಗಿ ನಮ್ಮ ಹೆಣ್ಮಕ್ಳನ್ನ ಇದೇ ರೀತಿ ಕಾಪಾಡ್ಲಿ, ಅಣ್ಣನ ಸ್ಥಾನದಲ್ಲಿ ತಂದೆ ಸ್ಥಾನದಲ್ಲಿ ಅಂತ ಬೇಡ್ಕೊಂತೀನಿ. ನಮಸ್ಕಾರ.
ಇವತ್ತು ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮದ ಬಗ್ಗೆ, ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ಯಶಸ್ಸಿನ ಬಗ್ಗೆ ಹೇಳ್ಬೇಕಂದ್ರೆ ಏನಂತ ಹೇಳಿ?
ಯಶಸ್ಸಿನ ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾವ ತರ ಖುಷಿ ಅಂದ್ರೆ ತವ್ರ ಮನೆಯಿಂದಾನೇ ನಮ್ಗೆ ಅರ್ಶಿನ ಕುಂಕುಮ ಸಿಗ್ತಾ ಇತ್ತು. ಈ ಸತಿ ಗೌರಿ ಗಣೇಶ ಹಬ್ಬಕ್ಕೆ ನಮ್ಗೆ ಆದಿನಾರಾಯಣನ ಕುಟುಂಬದಿಂದ ನಮ್ಗೆ ಅರ್ಶಿನ ಕುಂಕುಮ ಸಿಕ್ಕಿರೋದು ತುಂಬಾನೇ ಖುಷಿ ಆಗ್ತಾ ಇದೆ ಸರ್.
ಇವತ್ತು ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮದ ಬಗ್ಗೆ, ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ಯಶಸ್ಸಿನ ಬಗ್ಗೆ ಹೇಳ್ಬೇಕಂದ್ರೆ ಏನಂತ ಹೇಳಿ?
ಯಶಸ್ಸಿನ ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾವ ತರ ಖುಷಿ ಅಂದ್ರೆ ತವ್ರ ಮನೆಯಿಂದಾನೇ ನಮ್ಗೆ ಅರ್ಶಿನ ಕುಂಕುಮ ಸಿಗ್ತಾ ಇತ್ತು. ಈ ಸತಿ ಗೌರಿ ಗಣೇಶ ಹಬ್ಬಕ್ಕೆ ನಮ್ಗೆ ಆದಿನಾರಾಯಣನ ಕುಟುಂಬದಿಂದ ನಮ್ಗೆ ಅರ್ಶಿನ ಕುಂಕುಮ ಸಿಕ್ಕಿರೋದು ತುಂಬಾನೇ ಖುಷಿ ಆಗ್ತಾ ಇದೆ ಸರ್.
ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ತಾಯಲೂರು ನಡೀತು. ಅದರ ಬಗ್ಗೆ ಏನ್ ಹೇಳ್ತೀರಾ? ನಮ್ಮ ಅಭಿಪ್ರಾಯ ಏನು?
ನಮ್ಮ ಅಭಿಪ್ರಾಯ ಹೇಳೋದೇನೂ ಇಲ್ಲ. ಏನಂದ್ರೆ ನಮ್ಗೆ ತವ್ರ ಮನೆಯಿಂದನೇ ಅರ್ಶಿನ ಕುಂಕುಮ ಸಿಗ್ತಾ ಇತ್ತು. ಇವತ್ತು ಆದಿನಾರಾಯಣ ಕುಟುಂಬದಿಂದ ಕೊತ್ತೂರು ಮಂಜಣ್ಣ ಕಡೆಯಿಂದ ನಮ್ಗೆ ಅರ್ಶಿನ ಕುಂಕುಮ ಸಿಕ್ಕಿದೆ. ಅದು ಖುಷಿ ಆಗುವಂತ ವಿಚಾರನೇ. ಯಾಕಂದ್ರೆ ಗೌರಿ ಗಣೇಶ ಹಬ್ಬ ಈ ವರ್ಷದಲ್ಲಿ ನಮ್ಗೆ ಆದಿನಾರಾಯಣನ ಕಡೆಯಿಂದ ಅರ್ಶಿನ ಕುಂಕುಮ ತಗೊಂಡಿರೋದು ತುಂಬಾ ಖುಷಿಯಾಗಿ ಇದೆ ಸರ್.
ಗಣೇಶನ ಹಬ್ಬ ಬರ್ತದೆ. ಗಣೇಶನ ಹಬ್ಬಕ್ಕೆ ಪೂರ್ವವಾಗಿ ಈ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ನಡೆದಿತ್ತು. ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಬಹಳಷ್ಟು ಹೆಣ್ಣುಮಕ್ಕಳು ತುಂಬಾ ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ರು. ಅದರಿಂದ ಬಹಳಷ್ಟು ಜನರ ಒಂದು ಪ್ರಯತ್ನ, ಶ್ರಮ ಇದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಾಗಿರ್ಬೋದು, ಲೀಡರ್ಸ್ ಆಗಿರ್ಬೋದು, ಎಲ್ಲರೂ ಸೇರಿ ಕಷ್ಟಪಟ್ಟು ಮಾಡಿರುವಂತದ್ದು.
ಇವತ್ತಿನ ಒಂದು ಕಾರ್ಯಕ್ರಮದಿಂದ ಮಹಿಳೆಯರಿಗೆ, ನೀವು ಸಹ ಒಬ್ಬ ಮಹಿಳೆಯಾಗಿ ಹೇಳಕ್ಕೆ ಏನ್ ಇಷ್ಟಪಡ್ತೀರಾ?
ಏನು ಹೇಳಕ್ ಇಷ್ಟಪಡಲ್ಲ ಸರ್. ಕಾಂಗ್ರೆಸ್ ಕಾರ್ಯಕರ್ತರಾಗಿ, ಮಹಿಳೆಯರಾಗಿ ನಾವೇನು ಹೇಳೋದಂದ್ರೆ ಈ ತರ ನಮ್ಗೆ ಅರ್ಶಿನ ಕುಂಕುಮ ಭಾಗ್ಯ, ದೀರ್ಘ ಸುಮಂಗಲಿ ಭಾಗ್ಯ ಸಿಕ್ಕಿರೋದು ನಮ್ ಕಾಂಗ್ರೆಸ್ ಪಕ್ಷದಿಂದ. ಆ ಕಾಂಗ್ರೆಸ್ ಪಕ್ಷಕ್ಕೆ ತುಂಬಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಅಲ್ಲ, ಇವತ್ತು ಆದಿನಾರಾಯಣ ಅವರ ಒಂದು ಸೇವೆ ಬಗ್ಗೆ ಹೆಣ್ಮಕ್ಳಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಆದಿನಾರಾಯಣಣ್ಣ ಒಂದು ಹೆಣ್ಣಿಗೆ ಅಣ್ಣನಾಗಿ, ಒಬ್ಬ ತಮ್ಮನಾಗಿ, ಮಗನಾಗಿ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ತುಂಬಾ ಸಂತೋಷ ಆಗ್ತಾ ಇದೆ. ಏನು ಹೇಳಕ್ ಆಗ್ತಾ ಇಲ್ಲ ನಮ್ಗೆ ಈ ಖುಷಿಯಲ್ಲಿ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ರು ಸಹ ಈ ಕ್ಷೇತ್ರವನ್ನ ಬಿಟ್ಟು ಹೋಗಿಲ್ಲ ಆದಿನಾರಾಯಣ ಅವರು. ಹೆಣ್ಮಕ್ಳನ್ನ ವಿಶೇಷವಾಗಿ ಆ ಪ್ರಾಧಾನ್ಯತೆ ನೀಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ವಿಶೇಷವಾಗಿ ಆದಿನಾರಾಯಣಣ್ಣವರು ಹೋದ್ ಸತಿ ಚುನಾವಣೆಯಲ್ಲಿ ಸೋತಿದ್ದು, ಈ ಸತಿ ನೆಕ್ಸ್ಟ್ MLA ಆಗಿ ಮಾಡ್ಬೇಕು ಅಂತಾನೆ ನಾವು ಹೆಣ್ಮಕ್ಳೆಲ್ಲ ಕೈ ಜೋಡಿಸಿ ಈ ತರ ನಾವು ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಆದ್ರೆ ಈ ಕಾರ್ಯಕ್ರಮ ನಮ್ಗೆ ತುಂಬಾ ಯಶಸ್ವಿಯಾಗಿದೆ. ಉದ್ಯೋಗ ಮೇಳ ಮಾಡಿರ್ಬೋದು, ಅದು ನಮ್ಗೆ ತುಂಬಾ ಯಶಸ್ಸಾಗಿದೆ. ದೇವ್ರ ಅವ್ರಿಗೆ ಮುಂದಿನ ದಿನಗಳಲ್ಲಿ MLA ಆಗೋ ಅವಕಾಶ ಕೊಟ್ಟು MLA ಆಗ್ಬೇಕು ಅಂತ ಅನ್ಕೊಂತ ಇದೀವಿ.
4 ಪಂಚಾಯತ್ಗಳು ಸೇರಿ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಆ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೆದಿದೆ. ನಮ್ಮ ಆದಿನಾರಾಯಣಣ್ಣವರ ನೇತೃತ್ವದಲ್ಲಿ ಕೊತ್ತೂರು ಮಂಜಣ್ಣನ ಬೆಂಬಲದಿಂದ, ಬೆಂಬಲ ಅಂದ್ರೆ ಅವ್ರ ಜೊತೆ ಇದ್ದು ಎಲ್ಲಾ ಸೌಕರ್ಯವನ್ನು ನಮ್ಮ ಆದಿನಾರಾಯಣನವರು ತುಂಬಾ ನಡೆಸ್ಕೊಟ್ಟಿದ್ದಾರೆ. ಬೆಳಿಗ್ಗೆ 8 ಗಂಟೆಯಿಂದ ಇವಾಗವರೆಗೂ ಊಟ ತಪ್ಪದಿರ ಎಲ್ಲರೂ ಊಟ ಮಾಡಿದ್ದಾರೆ. ಪ್ರತಿ ಹೆಣ್ಣು ಮಗಳಿಗೂ ಇವಾಗ ಗೌರಿ ಗಣೇಶನ ಹಬ್ಬಕ್ಕೆ ತವರು ಮನೆಯಿಂದ ಉಡುಗೊರೆ ತರ ಹೆಂಗೆ ಸೀರೆ ಬರುತ್ತೆ ಅಂತ ಕಾದಿರ್ತಾರೋ, ಇವತ್ತು ನಮ್ಮ ಆದಿನಾರಾಯಣನವರು ತಾಯಿ ತಂದೆ ಇಲ್ಲದೆ ಇರೋರ ಮಕ್ಕಳಿಗೂ ಕೂಡ ಅರಿಶಿನ ಕುಂಕುಮ ಭಾಗ್ಯ ಕೊಟ್ಟಿದ್ದಾರೆ. ಅವ್ರಿಗೆ ಆ ದೇವರಲ್ಲಿ ತುಂಬಾ ಒಳ್ಳೇದ್ ಮಾಡ್ಲಿ. ಅವರು MULBAGAL ತಾಲೂಕಲ್ಲಿ ಸೋತಿದ್ರು ಕೂಡ ಆ MULBAGAL ತಾಲೂಕನ್ನು ಬಿಡದೀರ ನಮ್ಮ MULBAGAL ತಾಲೂಕಲ್ಲಿ ಅವ್ರ ಮನೆಯಲ್ಲಿ ಎಲ್ಲಾ ಕೆಲಸ ಕಾರ್ಯಗಳು ಬಿಟ್ಟು ನಮ್ಮ MULBAGAL ತಾಲೂಕನ್ನ ನನ್ನ ತವ್ರ ಮನೆ ತರ ಇದ್ದು ನೋಡ್ಕೊಂಡು ನಮ್ಮ ತಾಲೂಕಲ್ಲಿ ತುಂಬಾ ಹೆಣ್ಣು ಮಕ್ಕಳಿಗೆ ತುಂಬಾ ಯಶಸ್ವಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ದೇವರವರು ಒಳ್ಳೆ ಬುದ್ಧಿ ಕೊಳ್ಳಿ. ನಮ್ಮ ತಾಲೂಕಲ್ಲಿ ನಮ್ಮ ಕಾಂಗ್ರೆಸ್ ಲೀಡರ್ಸ್ ಎಲ್ಲ ಪಂಚಾಯತಿ ಲೀಡರ್ಗಳಿಂದ, ತಾಲೂಕಲ್ಲಿರೋ ಲೀಡರ್ಗಳಿಂದ ಎಲ್ಲ
ಎಲ್ಲರೂ ಒಗ್ಗಟ್ಟು ಇಲ್ಲಿಗೆ ಬಂದು ತುಂಬಾ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೆ ಆ ದೇವರು ಒಳ್ಳೇದು ಮಾಡಲಿ. ನಮ್ಮ ತಾಯಲೂರು ಪಂಚಾಯತಿಯಲ್ಲಿ ಇರೋ ಲೀಡರ್ಸ್ ಎಲ್ಲ ಅವರೆಲ್ಲ ಒಟ್ಟುಗೂಡಿ ರಾತ್ರಿಯಿಂದ ನೆನ್ನೆ ಮಳೆ ಬಿದ್ರು ಕೂಡ ಅದಕ್ಕೆ ಎಡಗುಡದೆ ಇದ್ದು ತುಂಬಾ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದ ತಿಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮ ಎಲ್ಲ ಹೆಣ್ಮಕ್ಳಿಗೂ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮಕ್ಕೆ ನಮ್ಮ ಆದಿನಾರಾಯಣನವರ ಕುಟುಂಬದವರು ತಂದೆ ತಾಯಿ ಇಲ್ದಿರ ಹೆಣ್ಮಕ್ಳಿಗೆ 3 ದಿವಸ ಮುಂಚೆನೆ, ಹಬ್ಬ 3 ದಿವಸ ಇದೆ ಮುಂಚೆನೆ ಎಲ್ರಿಗೂನು ಹೆಣ್ಮಕ್ಳಿಗೂ ಅರ್ಶಿನ ಕುಂಕುಮ ಸೌಭಾಗ್ಯವನ್ನು ಕೊಟ್ಟಿದ್ದಾರೆ. ತಂದೆ ತಾಯಿ ಇಲ್ದಿರ ಕುಟುಂಬದವ್ರಿಗೆಲ್ರಿಗೂ ದೀರ್ಘ ಸುಮಂಗಲಿಯಲ್ಲಿ ಅರ್ಶಿನ ಕುಂಕುಮ ಕೊಟ್ಟು ಆಶೀರ್ವಾದ ಕೊಟ್ಟಿದ್ದಾರೆ. ಅವ್ರ ಕುಟುಂಬಕ್ಕೆ ಎಲ್ಲ ದೇವರು ಐಶ್ವರ್ಯ ಆರೋಗ್ಯ ಎಲ್ಲ ಕೊಟ್ಟು ಇನ್ನು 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 ಮುಂದೆ ಎಲ್ರಿಗೂನು ಚೆನ್ನಾಗಿ ಎಲ್ರ ಆಶೀರ್ವಾದನೂ ಆದಿನಾರಾಯಣನವ್ರ ಮೇಲೆ ಇರ್ಬೇಕು. ಎಲ್ರಿಗೂನು ಆದಿನಾರಾಯಣನವರ ಆಶೀರ್ವಾದನೂ ಇರ್ಲಿ, ಎಲ್ರ ಆಶೀರ್ವಾದನೂ ಆದಿನಾರಾಯಣನ ಕುಟುಂಬದವ್ರಿಗೆ ಇರ್ಲಿ. ದೇವ್ರವ್ರಿಗೆ ಒಳ್ಳೇದನ್ನ ಮಾಡ್ಲಿ.
ಸರ್ ಅವರು ಈ ದಿನ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಸುಮಾರು 8,000 ಜನ ಹೆಣ್ಣು ಮಕ್ಕಳು ಇಲ್ಲಿ ಸೇರಿ ಅರಿಶಿನ ಕುಂಕುಮ ಮತ್ತೆ ಸೀರೆ ತೆಂಗಿನಕಾಯಿ ತೆಗೆದುಕೊಂಡು ಹೋಗಿದ್ದಾರೆ. ಇದರಿಂದ ಆದಿನಾರಾಯಣ ಸರ್ಗೆ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ.
ದೀರ್ಘ ಸುಮಂಗಲಿ ಕಾರ್ಯಕ್ರಮಕ್ಕೆ ಬಂದಿರೋ ಅಕ್ಕ ತಂಗಿಯರೆಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ತಿಳಿಸ್ತಾ ನಾನೊಬ್ಬ ಹಾಗೆ ಆದಿನಾರಾಯಣಣ್ಣ ಒಬ್ಬ ತಾಯಿಗೆ ಮಗನಾಗಿ, ಅಕ್ಕನಿಗೆ ತಮ್ಮನಾಗಿ, ತಂಗಿಗೆ ಅಣ್ಣನಾಗಿ ಈ ತವರಿನ ಸಿರಿಯನ್ನು ಕೊಟ್ಟಿರೋದಕ್ಕೆ ಆದಿನಾರಾಯಣನಿಗೆ ದೇವರು ಒಳ್ಳೇದ್ ಮಾಡ್ಲಿ ಅಂತ ಬೇಡ್ಕೊಳ್ಳೋಣ. ಹಾಗೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಮುಂದಿನ ದಿನಗಳಲ್ಲಿ ಅವರ ಆಶೀರ್ವಾದ ಮಾಡಿ ಅವರನ್ನ MLA ಆಗಿ ಮಾಡಿ ನೋಡ್ಬೇಕು ಅನ್ನೋದು ನಮ್ಮೆಲ್ಲರ ಎಲ್ಲ ಅಕ್ಕ ತಂಗಿಯರು ಸೇರಿ ಮುಂದಿನ ತಿಂಗಳಲ್ಲಿ MLA ಆಗಿ ಮಾಡ್ತೀವಿ ಅಂತೇಳಿ ಭರವಸೆ ಕೊಡ್ತಾ ಇದ್ದೀವಿ.
ತಾಯಲೂರಲ್ಲಿ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ಬಂದ ಯಶಸ್ವಿನಲ್ಲಿ NSU ಮಹಿಳಾ ಘಟಕ ಕೂಡ ಅತ್ಯುತ್ತಮವಾದಂತಹ ಕೆಲಸ ಮಾಡಿದೆ ಅನ್ನೋದು ಶ್ಲಾಘನೆ ಬಂದಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್? ಈ ಕೆಲಸ ಏನ್ ಮಾಡಿದ್ರಿ, ಯಾವ ರೀತಿ ಮಾಡಿದ್ರಿ ಹೇಳಿ ಅದ್ರ ಬಗ್ಗೆ.
ನಾವು ಈ ಕೆಲಸವನ್ನು ಅಚ್ಚುಕಟ್ಟಾಗಿ ತುಂಬಾ ಚೆನ್ನಾಗಿ ಮಾಡಿದ್ದೀವಿ. ಯಾವುದೇ ರೀತಿಯಂತ ರಿಸ್ಕ್ ಬರ್ದಿರ ನಾವು ತುಂಬಾ ಅಚ್ಚುಕಟ್ಟಾಗಿ NS ನಮ್ಮ ಅಣ್ಣ ಅವ್ರು ಮೊದ್ಲೇ ನಮ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು, ಹಿಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು, ಇಲ್ಲಾಂದ್ರೆ ನಮ್ಗೆ ಏನು ಗೊತ್ತಿಲ್ಲ, ಇದೇ ಫಸ್ಟ್ ಬಂದಿರೋದು ನಾವು. ಅಣ್ಣವ್ರೆಲ್ಲ ಹೇಳಿ ನಮ್ಗೆ ಹೇಳಿ ಹಿಂಗ್ ಹಿಂಗ್ ಮಾಡ್ಬೇಕು ಅಂತ ಎಲ್ಲ ಹೇಳಿದಕ್ಕೆ ನಾವ್ ಇಲ್ಲಿ ಬಂದು ಎಲ್ಲ ತುಂಬಾ ಚೆನ್ನಾಗಿ ಮಾಡಿದೀವಿ. ಯಾವುದೇ ರೀತಿ ಅಂತ ನಮ್ಗೆ ತೊಂದರೆಗಳು ಇಲ್ಲಿ ನಡೆದಿಲ್ಲ. ನಮ್ಗೆ ಇದು ಮಾಡಿದ್ದಕ್ಕೆ ತುಂಬಾ ಖುಷಿ ಆಯ್ತು. ಇನ್ನು ಮುಂದೆಗೆ ಹೋಗ್ಬೇಕು ಅನ್ನೋ ಆಸೆಗಳು ಇದೆ ನಮ್ಗೆ. ಅಣ್ಣ ಸಹಕಾರ ಇದ್ರೆ ನಾವು ಯಾವತ್ತಿಗೂ ಹಿಂಗೆ ಇರ್ತೀವಿ, ಹೋಗ್ಲು ಹೋಗ್ತೀವಿ.
ನೀವು ಹೆಣ್ಮಗಳಾಗಿ ಈ ಒಂದು ಕಾರ್ಯಕ್ರಮ ಬಗ್ಗೆ ಏನ್ ಹೇಳಕ್ ಇಷ್ಟ?
ಈ ದೀರ್ಘ ಸುಮಂಗಲಿ ಬಗ್ಗೆ ಹೇಳೋದಾದ್ರೆ, ಒಬ್ಬೊಬ್ಬ ತವ್ರ ಮನೆ ಅನ್ನೋ ಸೌಭಾಗ್ಯ ಅವ್ರಿಗೆ ದೊರೆಯಲ್ಲ. ಒಬ್ಬೊಬ್ರು ಅಣ್ಣ ತಂಗಿಯರು ಅಣ್ಣ ತಮ್ಮಂದಿರು ಸಹ ಯಾರು ನೋಡೋದಿಲ್ಲ. ಆದ್ರೆ ಈ ಅಣ್ಣವರು ನಿಮ್ಗೆ ತವ್ರ ಮನೆ ಇದೆ ಅನ್ನೋದನ್ನ ಅವರು ನಿರೂಪಿಸಿ ಕೊಟ್ಟಿದ್ದಾರೆ ಸರ್.
ಒಟ್ಟಾರೆಯಾಗಿ NSU Congress ಪಕ್ಷದ ಕಾರ್ಯಕ್ರಮಗಳು ಸಕ್ರಿಯವಾಗಿದೆ ಅಲ್ವಾ? ಅದ್ರ ಬಗ್ಗೆ, ಆ ಅವಕಾಶದ ಬಗ್ಗೆ ಏನ್ ಹೇಳ್ತೀರಾ?
ನೀನ್ ಹೇಳಿ.
Students India, National Student Union India, ಅದು ನಮಗೆ ಸ್ಟೂಡೆಂಟ್ಸ್ಗೆಲ್ಲ ಹೆಲ್ಪ್ ಮಾಡಿದ್ದಾರೆ. ಪ್ಲಸ್ ಉದ್ಯೋಗ ಮೇಳ ಮತ್ತೆ ಮಹಿಳಾ
ಸಬಲೀಕರಣ.
ಮಹಿಳಾ ಸಬಲೀಕರಣ ಅದು ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ಎಷ್ಟು ಜನ ಪಾಪ್ಯುಲೇಷನ್ ಇದ್ರು ಕೂಡ ಅವ್ರನ್ನ ಇನ್ಸಲ್ಟ್ ಮಾಡದೆ, ಅವ್ರಿಗೇನು ಇದಾಗ್ದಿರಾನೆ ಅವ್ರಿಗೆ ತೃಪ್ತಿ ಆಗೋ ರೀತಿ ಗಣೇಶ ಹಬ್ಬ ಇನ್ನ ಇದ್ರು ಕೂಡ ಹೀಗೆ ಮುಂಚೆನೆ ಅವ್ರಿಗೆ ಕೊಟ್ಟು ಅವ್ರಿಗೆ ಹ್ಯಾಪಿನೆಸ್ ಆಗಿ ಕಳ್ಸಿದ್ದಾರೆ. ಹಾಗೆ ಆದಿನಾರಾಯಣ ಸರ್ ಅವ್ರನ್ನ ಗೆಲ್ಸಿದ್ರೆ ಇದ್ರು ಕೂಡ ಅವ್ರು ಎಷ್ಟೋ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಬಟ್ ಅವ್ರನ್ನ ಗೆಲ್ಸಿದ್ರೆ ಇನ್ನ ನಮ್ಗೆ ಸ್ಟೂಡೆಂಟ್ಸ್ಗಾಗ್ಲಿ ಇಲ್ಲ ಮಹಿಳೆಯರಿಗಾಗ್ಲಿ ಇನ್ನ ಹೆಚ್ಚು ಸಪೋರ್ಟ್ ನೀಡ್ತಾರೆ ಅಂತ ಅವ್ರ ಬಗ್ಗೆ ಸ್ವಲ್ಪ ಮಾತಾಡೋಕೆ ಇಷ್ಟ.